Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಕಮೆಂಟ, ಲೈಕ, ಶೇರ ಲಕ್ಷಾಂತರ ಜನ ವೀಕ್ಷಣೆ ಮಾಡತ್ತೀರಿ. ಅವ್ರಿಗೆ ನನ್ನ ಎಪಿಸೋಡ್ ನೋಡಿದಂತ ಬಹಳಷ್ಟು ವೀಕ್ಷಕರ ಜಿಲ್ಲೆಯ ಬಗ್ಗೆ ಅಭಿಮಾನ ಕಾಳಜಿ ಇದ್ದವರ, ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಹೆಸರು ರಾಷ್ಟ್ರದ ಭೂಪಟದಾಗ ಶಾಶ್ವತವಾಗಿ ಮಿಂಚಬೇಕು, ಮಿಂಚಬೇಕಾದ್ರ ರಾಜಕಾರಣಿಗಳು ಏನ್ ಮಾಡಬೇಕು ಅನ್ನೋದನ್ನ ಪ್ರತಿ ದಿವಸ ಬೆಳಗಾವಿ ಜಿಲ್ಲೆಯ ಮೂಲಿ ಮೂಲಿಂದ ನನಗೆ ಫೋನ್ ಮಾಡಿ ಮಾಡಿ ಹೇಳ್ತಾರೆ. ಪಾಪ ಅವ್ರಿಗೆ ಹೇಳಕ್ಕಾಗದ ಧೈರ್ಯ ನಮ್ಮ ಮುಂದೆ ವ್ಯಕ್ತ ಮಾಡ್ತಾರೆ. ಯಾಕಪ್ಪ ನೀವ ಮಾತಾಡ್ರಿ ಅಂತ ಹೇಳ್ತಾನೆ ಅವ್ರಿಗೆ ನಾ. ಇಲ್ರಿ, ನಾವು ಹೇಳ್ರ ಅವ್ರು ನಮ್ಮನ್ನ ಬೇರೆ ದೃಷ್ಟಿಯಿಂದ ನಮ್ಮ ಕಣ್ಣಾಗ ಇಟ್ಕೋತಾರು, ಅವ್ರು ದಾದ್ ಮಾಡೋದಿಲ್ಲ. ನಿಮ್ಮ ವಾಹಿನಿನ ಪ್ರತಿ ಈ ರಾಜಕಾರಣದಾಗ ಆಸಕ್ತಿ ಇರೋರು ಪ್ರತಿಯೊಬ್ರು ನೋಡ್ತಾರು, ಜನರಿಗೆ ಮುಟ್ತೈತೆ, ಅವ್ರಿಗೂ ಮುಟ್ತೈತೆ. ಅವ್ರ ನಿರ್ಣಯ ಏನ್ ತಗೋತಾರೋ ಬಿಡ್ತಾರೋ ಎರಡನೇದ್ದು. ನೀವು ದಯಮಾಡಿ ಈಗ ನಮಗ್ ಕಂಡು ಬಂದಂತ ಕೆಲವೊಂದು ವಿಷಯಗಳು ಅವ್ರಿಗೆ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅಥವಾ ಕೇಳ್ತಾರೋ ಗೊತ್ತಿಲ್ಲ, ಅವ್ರ ಹಿಂಬಾಲಕರ ಅವ್ರಿಗೆ ಹೇಳ್ತಾರೋ ಗೊತ್ತಿಲ್ಲ. ಒಂದು ರಾಜಕೀಯ ನಾಯಕರ ಒಂದು ಜಾನ್ಮಯ ನಡೆ ಅಥವಾ ರಾಜಕೀಯ ಜಾನ್ಮಯ ನಾಯಕರ ಯಾವ ರೀತಿ ನಡ್ಕೊಳತ್ತಾರ ಅನ್ನೋದು ಜನಸಾಮಾನ್ಯರಿಗೂ ಗೊತ್ತಾಗ್ಬೇಕು. ಯಾರು ತ್ಯಾಗ ಮಾಡ್ಬೇಕಾದ್ರೆ ತ್ಯಾಗ ಮಾಡ್ಬೇಕು, ಮತ್ ಯಾರ ಒಂದು ಹೊಂದಾಣಿಕೆ ಮಾಡ್ಕೋಬೇಕು ಹೊಂದಾಣಿಕೆ ಮಾಡ್ಕೋಬೇಕು. ಯಾಕಂದ್ರೆ ನಾವ ಮೊದಲ ನಾನು 2000ನೇ ಇಸ್ವಿಯಾಗಿರ್ಬೋದು, ಆ ಫೋಟೋ ನೋಡ್ರಿ, PLD bank ಅಧ್ಯಕ್ಷ ಆಗಿ ಅವಾಗ ಯಾವ ರಾಜಕಾರಣಿಗಳು ನನಗೆ ಗುಡೆ ಸಾಥ್ ಇರಾಕಿಲ್ಲ. ಮೊದಲೇ ಟೈಮ್ ಅವಿರೋಧ ಡೈರೆಕ್ಟರ್ ಆದ್ನಿ, ಅವಿರೋಧ ಅಧ್ಯಕ್ಷ ಆದ್ನಿ, SLDB director ಆದ್ನಿ. ಯಾಕಂದ್ರೆ ರಾಜಕಾರಣದಾಗ ಸಹಕಾರಿ ಸಂಘಗಳಿಗೆ ಇಲೆಕ್ಷನ್ ಆಗ್ತಿರಾಕಿಲ್ಲ. ಅಲ್ಲಿ ಹಿರಿಯರು ಕೊಡ್ತಿದ್ರು. ಅವಾಗ ತಮ್ಮ ಮಕ್ಕಳನ್ನ ಮಾತ್ರ ಯಾವಾಗಿನ ಹಿರಿಯತನ ಹೆಂಗಿರ್ತಿತ್ತು ಅಂದ್ರೆ ತಮ್ಮ ಮಕ್ಕಳುಗಳನ್ನ ಯಾವಾಗೂ ರಾಜಕಾರಣಕ್ಕೆ ಅಲ್ಲಿ ಇದ್ದಂತ ಊರಾಗಿದ್ದಂತ ಹಿರಿಯರ ತರ್ತಿರಾಕಿಲ್ಲ. ಅಲ್ಲಿ ಯಾರು ಕೆಲಸ ಮಾಡ್ತಾರೋ ಜನರು ಕೂಡ ಸೌಹಾರ್ದಯುತವಾಗಿ ನಡ್ಕೋತಾರ. ಪಂಚಾಯತ್ ಆಗ್ಲಿ ಅಥವಾ ಈ ಸಹಕಾರಿ PKPSಗಳಾಗ್ಲಿ, ಕ್ರೆಡಿಟ್ ಸೊಸೈಟಿಗಳು, ಅವ್ರ ತಮ್ಗ ಅವಿರೋಧ ಮಾಡ್ಕೊಂಡು ಮುಗಿಸ್ಬಿಡ್ತೀರ. ಚುನ್ಮರಿ ಒಂದು ಶೇಂಗಾ ಕಾಳ ತರಿಸಿ ಆ ಹಾಲ ಚಾ ಕುಡಿದ ಕೇಸ ಮುಗಿಸ್ಬಿಡ್ತಿದ್ರು. ಅವ್ನ ಇಲೆಕ್ಷನ್ ಮಾಡ್ತಿರಾಕಿಲ್ಲ. ಊರಾಗ ಒಂದು ಒಳ್ಳೆ ವಾತಾವರಣ ಇರ್ತತ್ತ. ಪಂಚರ್ ಅಂತೀರ ಅವ್ರಿಗೆ, ಹಿರಿಯರಿಗೆ. ಆ ಒಂದು ಪಂಚರ್ ಹೇಳಿದ್ನ ಅವ್ರ ಹೊಲಮನಿ ನ್ಯಾಯ ಇರ್ಲಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಿರಾಕಿಲ್ಲ ನ್ಯಾಯ. ಅಂತ ಒಂದು ವಾತಾವರಣ ಈಗ ಹೋಗಿ ಆ ಪಂಚ್ಕಿ ಅನ್ನೋ ಶಬ್ದನ ಮಾಯ ಆಗತೈತಿ. ಬಹಳಷ್ಟು ಜನ ಯುವಕರಿಗೆ ಗೊತ್ತಿಲ್ಲ. ಈಗ ಏನಾಗ್ಬಿಡ್ದ, ಹೊಡಿ ಬಡಿ ಕಡಿ ಪೊಲೀಸ್ ಸ್ಟೇಷನ್ ಇದನ್ ಬಿಟ್ರೆ ಬ್ಯಾರೆ ಏನು ಕೇಳುವಲ್ಲ ನಾವು. ಯಾಕಂದ್ರ ಈಗ ಈ ಒಂದು ಚುನಾವಣೆಗಳು ಏನ್ ನಡೆದಾವು, ಬೆಳಗಾವಿ DCC bank ಆಗ್ಲಿ, ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಗಳು ಏನ ಅದಾವಲ್ಲ, ನೀವೊಂದು ಸ್ವಲ್ಪ ಅವ್ರು ಹೇಳಿದ್ನ ಹೇಳತನ, ಇದೇ ನಮ್ದೇನು ವರ್ಷನ್ ಇಲ್ಲ.
ಜನಸಾಮಾನ್ಯರು ಮಾತಾಡಿದ್ ನಿಮ್ಮ ಮುಂದೆ ಇಡತ್ತೇನೆ ನಾನು. ಯಾಕಂದ್ರ ಇವತ್ತ ಸತೀಶ್ ಜಾರಕಿಹೊಳಿ ಅವರು 30-35 ವರ್ಷದಿಂದ ರಾಜಕಾರಣ ಅರಿದು ಕುಡ್ದವ್ರು, ದೂರದೃಷ್ಟಿ ರಾಜಕಾರಣಿ ಅವ್ರದ್ದು. ಇಂದಿಲ್ಲ ನಾಳೆ ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಹೊಂದಿದವರು. ಈಗ ಜಿಲ್ಲಾ ಬಿಟ್ಟಿಗೆ ಒಂದು ಮುಖ್ಯಮಂತ್ರಿ ಆಗು ಅರ್ಹತೆ ಎಲ್ಲ ಅವ್ರ ಕಡೆ ಐತಿ, ಶ್ರಮ ಐತಿ, ನಿರ್ಧಾರಗಳದಾವು. ಆದ್ರೆ ಅವ್ರ ಕೆಲವೊಂದು ವಿಚಾರಗಳ್ದಾಗ ಎಡವಾತಾರೋ ಏನ್ ಮಾಡತ್ತಾರೋ ಅಂತ ಅವ್ರ ಮಂದಿ ಹೇಳ್ತಾನ ನಾನು. ಯಾಕಂದ್ರ ಅದು ವಿವೇಚನೆ ನಿಮಗೆ ಬಿಟ್ಟಿದ್ದು, ಆ ಹೇಳಿದವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ಈ DCC bank ಒಂದು ಚುನಾವಣೆ ಒಳಗೆ ನಾವು ಪಕ್ಷಾತೀತವಾಗಿ ಮಾಡ್ತೇವು ಅಂತೇಳಿ ಮೊದಲಿನಿಂದ ಬಾಲಚಂದ್ರ ಜಾರಕಿಹೊಳಿ ಅವರು, ಇವತ್ತ ಸತೀಶ್ ಜಾರಕಿಹೊಳಿ ಅವರು ಅವರ ಹೇಳ್ಕೊತದಾರ. ನಾವ ಲಕ್ಷ್ಮಣ್ ಸವದಿ ಅವರ, ಪ್ರಭಾಕರ್ ಕೋರೆ ಅವರ ಎಲ್ಲಾರು ಕೂಡಿ ಕೆಲಸ ನಾವು ಮಾಡ್ತೀವಿ ಅಂತಾರ. ಅಂದ್ರೆ ಜಿಲ್ಲಾದಾಗ ಇನ್ನೂ ಬಿಜೆಪಿ ಅವ್ರು ಅದಾರ, ನಾಮ್ಕಿನ್ ಕಾಂಗ್ರೆಸ್ ಲೀಡರ್ಗಳು ಅದಾರ, ಬಿಜೆಪಿ ಅವ್ರು ಅನೇಕ ನಾಯಕರು ಅದಾರ, ಅವರು ಕೋಆಪರೇಟಿವ್ದಾಗ ಆಯ್ದವ್ರು. ಅವ್ರನ್ನ ಇವ್ರು ಯಾರು ಮಾತಾಡ್ಸಿದಾರೆ? ನಾ ಈಗೇನ ರಾಜಕಾರಣ ಮಾಡತ್ತಾರ, ಮಾತಾಡ್ಸ್ಬೇಕು ಅವ್ರನ್ನಂತಾರ. ಅವ್ರು ಎಲ್ಲಾ ಪಕ್ಷದವ್ರ ವಿಶ್ವಾಸ ತಗೋಬೇಕು. ಪಕ್ಷಾತೀತ ಅಂದಾಗ ಯಾವಾಗೂ ನಾವು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಬಾರ್ದು. ಈಗ ಹೋಗಿ ದಿಢೀರ್ ಅಂತೇಳಿ ರಮೇಶ್ ಜಾರಕಿಹೊಳಿ ಅವರು ನಮ್ಮ ನೇತೃತ್ವದಾಗ ಅಂತಾರೆ, ಹೋಗಿ ಅವರ ದಿಢೀರ್ನೆ ಇವತ್ತು ಅಥಣಿ ಒಳಗೆ ಹೋಗಿ ಅಲ್ಲಿ ಶ್ರೀನಾಥ್ ಪಾಟೀಲ್ರು ಮತ್ತ ಮಹೇಶ್ ಕುಮಟಳ್ಳಿ ಅವರ ನಮ್ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ. ಯಾಕಂದ್ರೆ ಹಾಲಿ ಈಗಾಗಲೇ ಅಲ್ಲಿ ಬಹಳ ದಿವಸದಿಂದ ಲಕ್ಷ್ಮಣ್ ಸವದಿ ಮಾಜಿ ಉಪಮುಖ್ಯಮಂತ್ರಿ ಅವರು, ಸಹಕಾರಿ ರಂಗ ಸಹಕಾರಿ ಸಚಿವರಾದವರು, ಅಲ್ಲಿ ಹೋಗಿ ದಿಢೀರ್ನೆ ಹೇಳಿಕೆ ಕೊಡ್ತಾರೆ. ದಿಢೀರ್ನೆ ಬಂದ ಯರಗಟ್ಟಿಗೆ ಬಂದ ಅಲ್ಲಿ ಹಾಲಿ ವಿಶ್ವಾಸ ಇದ್ರ ಕಾಂಗ್ರೆಸ್ MLA ಅದಾರ, ಅಲ್ಲಿ ಅಜಿತ್ ದೇಸಾಯಿ ನಮ್ ಕ್ಯಾಂಡಿಡೇಟ್ ಅಂತಾರ. ಇವರು ಒಂದು ಸಮಿತಿಯೊಳಗಿದ್ದವ್ರ, ಒಂದು ಅವ್ರ ನೇತೃತ್ವದ ಚುನಾವಣೆ, ಆ ನೇತೃತ್ವದ ಹಿರೇತನ ಇದ್ದಂಗ ಅದ. ಈ ವಿಚಾರ ಮಾಡುವಂತ ಮಾತುಗಳನ್ನ ಅವರೆಲ್ಲ ಹೇಳಿದಾಗ ನಾ ಇದನ್ನ ಹೇಳತ್ತೇನೆ ನಿಮ್ಮ ಮುಂದೆ. ದಿಢೀರ್ನ ಹೋಗಿ ಇವತ್ತ ಸತೀಶ್ ಜಾರಕಿಹೊಳಿ ಅವರು ನಿಂತ ಚನ್ನರಾಜ್ ಹಟ್ಟಿಹೊಳಿ MLC ಇದ್ದವ್ರು ನೀವು ಖಾನಾಪುರದಿಂದ ಹಿಂದೆ ಸರಿಬೇಕಂತ ಹೇಳ್ತಾರೆ. ಅವ ಎಸ್ ಅಂದ, ಹಿಂದೆ ಸರ್ದ, ತ್ಯಾಗ ಮಾಡಿದ. ಆದ್ರ ಆ ಹಿರೇತನ ಮಾಡ್ಬೇಕಾದ್ರೆ ನಾವು ತ್ಯಾಗಗಳು ಮಾಡ್ಬೇಕಾಗ್ತೈತಿ. ಹಂಗನೆ ಈ ಅನೇಕ ಕಡೆ ಈಗ ಯಾಕೋ ಬಾಲಚಂದ್ರ ಜಾರಕಿಹೊಳಿ ಅವರು ಒಟ್ಟಾರೆ ಈ DCC bank election ಕಾಣಿಸಿದ ಅಟ್ಟಾಗೆ. ಅದಕ್ಕೆ ಈಗ ಹುಕ್ಕೇರಿ ಒಳಗಾತು, ಈಗ ರಮೇಶ್ ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲ್ ನಮ್ ಕ್ಯಾಂಡಿಡೇಟ್ ಅಂತ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ. ಆ ನಂತರ ಅಲ್ಲಿಂದ ಬಂದ್ರೆ ಈಗ ಚಿಕ್ಕೋಡಿ ಒಳಗ ಗಣೇಶ್ ಹುಕ್ಕೇರಿ ಅವ್ರು ಮಾಡ್ತಾರೋ, ಅಮಿತ್ ಕೋರಿ ಅವ್ರು ಮಾಡ್ತಾರೋ, ಅಲ್ಲೇನ ಅಂತ ಇದಾಗೋದಿಲ್ಲ. ಯಾಕಂದ್ರ ಗಣೇಶ್ ಹುಕ್ಕೇರಿ ಅವ್ರಿಗಾಗ್ಲಿ, ಹುಕ್ಕೇರಿ ಕುಟುಂಬ ಆಗ್ಲಿ, ಇವತ್ ಕೋರಿ ಅವ್ರ ಕುಟುಂಬಕ್ಕಾಗ್ಲಿ, ಯಾರು ಹೇಳ್ರು ಅಲ್ಲಿನ ಅಂತ ಸ್ಪರ್ಧೆ ಆಗೋ ಸಾಧ್ಯತೆ ಕಡಿಮೆ. ಅಲ್ಲಿಂದ ಬಂದ್ರೆ ಈಗ ಗಸಲ್ನ ನೀವು ಈ ಡಿ.ಬಿ. ಇನಾಮದಾರ ಈ ಕಿತ್ತೂರು ಕ್ಷೇತ್ರಕ್ಕೆ ಬಂದ್ರ ಡಿ.ಬಿ. ಇನಾಮದಾರ ಪುತ್ರ ವಿಕ್ರಮ್ ಇನಾಮದಾರ್, ಸಜ್ಜನ ರಾಜಕಾರಣಿ ಡಿ.ಬಿ. ಇನಾಮದಾರ್ ಅವರು ಎಂದೂ ರಾಜಕಾರಣದಾಗ ದುಡ್ಡು ಮಾಡ್ಲಿಲ್ಲ, ಟ್ರಾನ್ಸ್ಫರ್ದಾಗ ರೊಕ್ಕ ತಿನ್ಲಿಲ್ಲ, ಯಾವತ್ತೂ ಜನರ ಕಷ್ಟ ಕಾರ್ಪಣ್ಯಗಳ ಸ್ಪಂದನೆ ಮಾಡ್ತಿರುವಂತ ಡಿ.ಬಿ. ಇನಾಮದಾರ್ ಮಗ ವಿಕ್ರಮ್ ಇನಾಮದಾರ್. ಅಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ತಮ್ಮ ನಮ್ ಕ್ಯಾಂಡಿಡೇಟ್ ಅಂತ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ. ಅಂದ್ರೆ ಒಟ್ಟಾರೆ ನೀವು ಒಂದ್ ಸಾರಿ ಆದ್ರೂ ಈ ಏನೀಗ ನೀವೇನ ಪಂಚರದಲ್ಲ ಕೂಡ್ ಕ್ಯಾಸ ಅವ್ರನ್ನ ಕರೆಸ್ ಕ್ಯಾಸ ಮೀಟಿಂಗ್ ಮಾಡಿ ಅವ್ರು ಇಲ್ಲ ಅಂದಾಗ ನೀವು ನಿರ್ಧಾರಗಳು ತಗೋಬೇಕಾಗ್ತದೆ. ಒಂದ್ ಬಿಟ್ಟು ಎರಡು ಮೂರು ಹಿರೇತನ ಅಂದ್ರ ಈಗ ಪುಕ್ಕಟ ಹಮಾಲಿ ಮಾಡಿದಂಗಿದೆ ಹಿರೇತನ ಅಂದ್ರ. ಕರೆದ ಕ್ಯಾಸ ನೀವು ಮಾಡಿರೇನಾ, ಇದನ್ನ ಮಾಡಿದಾರೇನ ಜನ ಕೇಳತೈತಿ. ಆ ನಂತರ ಅಲ್ಲಿಂದ ಬಂದ್ರ ನೀವು ರಾಮದುರ್ಗದೊಳಗ ಡವನ್ ನಮ್ ಕ್ಯಾಂಡಿಡೇಟ್ ಅಂತ ಬಾಲಚಂದ್ರ ಜಾರಕಿಹೊಳಿ ಅಂತಾರ. ಅಲ್ಲಿ ಹಾಲಿ MLA Ashok Pattan ಅವ್ರು ಅದಾರ. ಅಲ್ಲಿ ಸತೀಶ್ ಜಾರಕಿಹೊಳಿ ಯಾರ್ ಕ್ಯಾಂಡಿಡೇಟ್ ಅಂತ ಹೇಳುದು ಅಂದ್ರೆ ಇವೆಲ್ಲ ಸಂಶಯಾಸ್ಪದ ಆಗತ್ತಾವ. ಆನಂತರ ಖಾನಾಪುರದಿಂದ ಇವತ್ತಲ್ಲಿ ಹಲಗೇಕರ, ಇವತ್ತಲ್ಲಿ ಮಾಜಿ MLA ಶಾಸಕಿ, ಮಾಜಿ ಶಾಸಕಿ ಅದಾರ, ಅವ್ರನ್ನ ನೀವು ವಿಶ್ವಾಸ ತಗೊಂಡ್ರೇನ? ಇವತ್ತು ಹಲಗೇಕರ್ MLA ಅವರು ಶಾಸಕರ ಜೊತೆ ಕಾಣತ್ತಾರ. ಆಮ್ಯಾಗ ಅಲ್ಲಿಂದ ಅಜಿತ್ ದೇಸಾಯಿ ಯರಗಟ್ಟಿ ಬಂದ್ರೆ ಅಜಿತ್ ದೇಸಾಯಿ ವೈದ್ಯ ಅದಾರ. ಇವತ್ತು ಗೋಕಾಕ್ ಅರಬಾವಿ ಒಳಗ ಒಬ್ರು ಅಲ್ಲಿ ಅಭ್ಯರ್ಥಿಗಳೇ ಸಿಗುದಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಆಗ್ಲಿ ಅಥವಾ ರಮೇಶ್ ಜಾರಕಿಹೊಳಿ ಹೇಳಿದ ಫೈನಲ್ ಆಗ್ತೈತೆ. ಆದ್ರೆ ಅಲ್ಲಿ ಸರ್ವೋತ್ತಮ್ ಜಾರಕಿಹೊಳಿ ಅವ್ರು ಮಾಡ್ತಾರಂತ ಇದ್ ನಡ್ದೈತೆ. ನಿನ್ ಬೈಲಹೊಂಗಲಕ್ ಬಂದ್ರ ಇಲ್ಲಿ ಮಾಂತೇಶ್ ದೊಡ್ಡಗೌಡರ, ಡಾಕ್ಟರ್ VI Patil ಅದಾರ. ಅವರು ಈ ಒಂದು ಏನ ಸತೀಶ್ ಜಾರಕಿಹೊಳಿ ದೂರದೃಷ್ಟಿ ರಾಜಕಾರಣಿ, ಭಾವಿ ಮುಖ್ಯಮಂತ್ರಿ, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿ, ಅವರ ಹಾದಿಯಲ್ಲಿ ನಡೆಯವರ. ಈ ಅದನ್ನ ಬಿಟ್ರೆ ಈಗ ನೀವು ಬೆಳಗಾವಿ ಬಂದ್ರೆ ರಾಜೇಂದ್ರ ಅಂಕಲ್ಗಿ ಆಗ್ಲಿ, ರಾಹುಲ್ ಆಗ್ಲಿ, ಮೊನ್ನೆ ಒಂದ ಚನ್ನರಾಜ್ ಹಟ್ಟಿಹೊಳಿ ಅವ್ರನ್ನ ತೆಗಿಸ್ಬೇಕಾದ್ರೆ ಬೆಳಗಾವಿಗೆ ಮೃಣಾಲ್ಗನ ಫೈನಲ್ ಮಾಡ್ತಾರ. ಯಾಕಂದ್ರೆ ತ್ಯಾಗ ಮಾಡ್ಬೇಕಂತೇಳಿ ಅವರ ತ್ಯಾಗ ಮಾಡಿಸಿದಾರಲ್ಲ, ಅದಕ್ಕೆ ಮೃಣಾಲ್ ಮಾಡ್ತಾರಂತೂ ಸುದ್ದಿ ಐತಿ. ಆದ್ರೆ ನಂದು ಒಂದೇ, ಈ ಎಲ್ಲಾ ಈ ದೂರದೃಷ್ಟಿ ರಾಜಕಾರಣಿ, ಮುತ್ಸದಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಾದಂತ ಸತೀಶ್ ಜಾರಕಿಹೊಳಿ ಅವರು ಇಲ್ಲಿ ಪಕ್ಷಾತೀತ ಅಂದಾಗ ಇವ್ರನ್ನೆಲ್ಲಾರನ್ನೂ ಕೂಡಿಸಿ, ಯಾಕಂದ್ರೆ ಈ ಚುನಾವಣೆಗಳು ಹೆಂಗಾಗತ್ತಾವು, ಏನಾಗತ್ತಾವು, ಎಷ್ಟು ಜನ ಈ ವೋಟರ್ಸ್ ಏನ ತ್ರಾಸ ಆಗತ್ತಾವ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಎಲ್ಲಾರನ್ನೂ ಕೂಡಿಸಿ, ಎಲ್ಲಾ ಏನದಾರಲ್ಲ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಸಹಕಾರಿ ಧುರೀಣ್ಗಳ ಅವ್ರ ಅಂತ ಬಹಳಷ್ಟು ಇನ್ನೂ ಸಹಕಾರಿ ಧುರೀಣರು ಬದುಕಿದಾರ, ಅಂತವ್ರನ್ನೆಲ್ಲ ತಗೊಂಡ ಇವು ನನ್ನ ಕ್ಯಾಂಡಿಡೇಟ, ಇವು ನನ್ನ ಕ್ಯಾಂಡಿಡೇಟ ಅಲ್ಲ ಅಂತೇಳಿ ಇದನ್ನ ಗುದ್ದಾಡಿ ಒಂದ ತಾರಕಕ್ಕೇರಿಸ್ದನ ಎಲ್ಲಾರನ್ನೂ ಕರೆದ ತ್ಯಾಗ ಮಾಡಿ. ಈಗ ಬಹುತೇಕ ನನ್ನ ಅಂದಾಜ್ಲಿ ಅವರ ಜಾರಕಿಹೊಳಿ ಕುಟುಂಬದವರ ಇದನ್ನೆಲ್ಲ ನೋಡ್ರೆ, ಚನ್ನರಾಜ್ ನಿನ್ ಸರ್ಸಿದ್ ನೋಡ್ರೆ ಅವ್ರ ಮನ್ಯಾಗಿನವ್ರು ಯಾರು ನಿರ್ದೇಶಕರ ಆಗುದಿಲ್ಲ ಅಂತ ಅನಿಸ್ತೈತಿ ನಮಗ. ಅಂದ್ರ ಮಂದಿ ಹೇಳಿದಾರ, ಯಾಕಂದ್ರ ಅವ್ರೇನ್ ಮಾಡೋದಿಲ್ರಿ, ಮಂದಿನ ಇದ್ ಮಾಡ್ತಾರ. ಅದಕ್ಕೆ ಅದ್ರ ಬದ್ಲಿ ಇಂಥ ಒಂದು ವಿಚಾರ ಮಾಡಿ ಆದಷ್ಟ ಅಧಿಕಾರ ಇಲ್ದಂತ ಜನ ಇನ್ನೇನ್ ನಮಗೆ ಇನ್ನ ಒಂದ್ ತಿಂಗಳ ದೀಡ್ ತಿಂಗಳ ಮ್ಯಾಗ ಇಲೆಕ್ಷನ್ ಐತಿ, ದೀಡ್ ತಿಂಗಳ ಸಮೀಪ ಇಲೆಕ್ಷನ್ ಐತಿ, ಇನ್ನೂ ಅವಕಾಶ ಐತಿ, ಕಾಲ್ ಮಿಂಚಿಲ್ಲ. ಈಗೇನ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡ್ರ ಅದೇನ ಸರ್ಟಿಫಿಕೇಟ್, ಇಲೆಕ್ಷನ್ ಕಮಿಷನರ್ ಸರ್ಟಿಫಿಕೇಟ್ ಕೊಟ್ಟಂಗಲ್ಲ. ಹೊಸ ಮಂದಿನ ತಯಾರು ಮಾಡ್ರಿ, ತೆಗೀರಿ, ಹಳೆ ಮಂದಿ ಬೇಡ ಅಂತಂದ್ರೆ ತೆಗೀರಿ. ಈ MLAಗಳ ಇವ್ರನ್ನ, MPಗಳ, ಮಾಜಿ MPಗಳನ್ನ ಇವ್ರನ್ನ ಮಾಡುದ ಕಿಂತ ಬಿಟ್ಟ ಇನ್ನ ಅದನ್ನ ಮರ್ತ್ ನಾನು. ಈ ನಿಪ್ಪಾಣಿ ಒಳಗ ಜೊಲ್ಲೆ ಅವರು ಮಾಜಿ ಸಂಸದರು, ಅಲ್ಲಿ ಉತ್ತಮ್ ಪಾಟೀಲ್ ಗೆದ್ದಾರು. ನೀವು ಇಲೆಕ್ಷನ್ ಮಾಡಿ ಏನ್ ಸಾಧಿಸೋದ್ರಿ? ಮತ್ ಸತೀಶ್ ಜಾರಕಿಹೊಳಿ ಅವ್ರ ಗೆರಿ ಹಾಕ್ರಿ ಅಂದ್ರೆ ಯಾರು ಅಡ್ಡಗಿರಿ ದಾಟೋದಿಲ್ಲ, ಎಲ್ಲಾರು ಹೌದಂತಾರ. ಆದ್ರೆ ತ್ಯಾಗ ಮಾಡೋ ಭಾವನೆ ಇದ್ದಾಗ ನಾವು ಯಾರು ನಾವು ಸ್ಪರ್ಧಾ ಮಾಡೋದಿಲ್ಲಪ್ಪ, ನೀವ್ ಏನ್ ಬೇಕಾದ್ ಮಾಡ್ಕೊರಿ, ಇಲ್ಲಾಂದ್ರೆ ಬರ್ರಿ ಇಲೆಕ್ಷನ್ ಕಂದ್ರೆ ಯಾರು ಇಲೆಕ್ಷನ್ ಮಾಡು ಜಾರಕಿಹೊಳಿ ಕುಟುಂಬದ ವಿರುದ್ಧ ತಾಕತ್ತ ಯಾರಿಗೂ ಇಲ್ಲ. ಆದ್ರೆ ಆ ನ್ಯಾಯಸಮ್ಮತವಾಗಿದ್ದಾಗ ಜನ ಒಪ್ತೈತಿ. ಇನ್ನೂ ಭವಿಷ್ಯದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಒಳ್ಳೆ ಭವಿಷ್ಯ ಐತಿ. ಇದನ್ನೊಂದು ಮಾದರಿ ಮಾಡಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಸಾಲಿನ ಅನುಯಾಯಿಯಾಗಿ ಅವ್ರು ಇದನ್ನ ಮಾಡಿ ತೋರಿಸ್ತಾರಂತ ಅವ್ರ ಅಪೇಕ್ಷೆ, ಅವ್ರ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಹೇಳಿದ್ದನ್ನ ನಿಮ್ ಮುಂದೆ ಹೇಳ್ತನು. ಇದು ಎಷ್ಟ್ ಕರೆ ಐತೋ, ಎಷ್ಟ್ ಸತ್ಯ ಐತೋ, ಅವ್ರು ಹೇಳಿದ್ದ ಮುಂದೆ ಹೇಳ್ತನು. ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.